ಪ್ರಶಾಂತ್ Sambargi, ನಿನಗೆ ಕಣ ಹೇಳ್ತಾ ಇರೋದು. Bhavana Belagere, ಇಷ್ಟು ದಿನ ಜಂಬ ಕೊಚ್ಕೊಂತ ಇದ್ದಲ್ಲ, ದರ್ಶನ ದರ್ಶನ ಹಂಗೆ ಹಿಂಗೆ ಅಂತಂದು, ಬಾ ಇವಾಗ ಮಾತಾಡ ಇದ್ರ ಬಗ್ಗೆ. ಯಾವ ಬಿಲ್ದಲ್ಲಿ ಹೋಗಿ ಮಲ್ಕೊಂಡಿದೆಯಾ? ಒಟ್ಟಿಗೆ ಅನ್ನ ತಿಂದಿಯಾ, ಹೇಳ್ ತಿಂದಿಯಾ? ಭಾವನಾ, ನಿನಗೆ Bhavana Belagere ನಿನಗೆ ಹೇಳ್ತಾ ಇರೋದು, ಯಾವ ಬಿಲ್ದಲ್ಲಿ ಹೋಗಿ ಮಲ್ಕೊಂಡಿದ್ಯಾ? ಇಷ್ಟು ದಿನ ಇದ್ದಿದ್ದು ಗತ್ತು ಗಮ್ಮಂತ ಇವಾಗ ಎಲ್ಲಿದೆ? ಎಲ್ಲರಿಗೂ ನಮಸ್ಕಾರ. ನಾನು ಡಿ ಬಾಸ್ ಅಭಿಮಾನಿ ಶಂಭು ಮಾತಾಡ್ತಾ ಇದ್ದೀನಿ, ಹಾವೇರಿ ಅಂತ. ಏನಕ್ಕೆ ಇದು ನಮ್ಮ ಬಾಸ್ ಕೊಲೆ ಮಾಡಿದ್ರಂತ ಎಲ್ಲರೂ, ನಮ್ಮ ಡಿ ಬಾಸ್ ಕೊಲೆ ಮಾಡಿದಾರಂತ ಎಲ್ಲ ಫೇಮಸ್ ಆಗಿಬಿಟ್ಟಿದ್ದಾರಲ್ಲಪ್ಪ ಮೀಡಿಯಾದವರ. ಬಂದು ಇವಾಗ ಮಾತಾಡ್ರಿ, ಇವಾಗ ನ್ಯಾಯ ಕೊಡಿಸಿ ಆ ಹೆಣ್ಮಗುಗೆ. ಹೌದಾ ಅಂತಾನೆ ನಿಮ್ಮ ಅಪ್ಪು ಗುಡ್ಡದವರಾದರೆ ಮೀಡಿಯಾದವರಾಗಲಿ, ಪ್ರಶಾಂತ್ Sambargi ನಿನಗೆ ಕಣ ಹೇಳ್ತಾ ಇರೋದು, ಪ್ರಶಾಂತ್ Sambargi ನಿನಗೆ ಹೇಳ್ತಾ ಇರೋದು. ಆಮೇಲೆ ಭಾವನನ ಬಗ್ಗೆ ಮಾತಾಡಬೇಕು. Bhavana Belagere ಎಲ್ಲಿದೆಯಾ? ಯಾವ ಬಿಲ್ದಲ್ಲಿ ಹೋಗಿ ಮಲ್ಕೊಂಡಿದೀಯಾ? ಹಾಂ, ನಮ್ಮ ಬಾಸ್ ಹಂಗೆ ಮಾಡಿದ, ಹಿಂಗೆ ಮಾಡಿದ, ಕೊಲೆ ಮಾಡಿದ, ಆ ಹೆಣ್ಮಗುಗೆ ನ್ಯಾಯ ದೊರಕಿಸ್ಬೇಕು ಹಂಗೆ ಹಿಂಗೆ ಅಂತ ಹೇಳಿದಲ್ಲ. ಇದು ಹೆಣ್ಣು ತಾನೇ, ಇದು ಹೆಣ್ಮಗು ತಾನೇ, ಅತ್ಯಾಚಾರ ಆಗಿದೆ ಆಕೆ ಮೇಲೆ. ಎಲ್ಲಿದೀಯಾ ನೀನು? ಯಾವ ಬಿಲ್ದಲ್ಲಿ ಹೋಗಿ ಮಲ್ಕೊಂಡಿದೀಯಾ? ಹಾಂ, ಹೇಳೋ ಭಾವನಾ, ನಿನಗೆ ಹೇಳ್ತಾ ಇರೋದು. ನಿಮ್ಮಪ್ಪ ಕುಡ್ಕ ಕುಡ್ದು ಕುಡ್ದು ಸತ್ತೋದ, ಈಗ ನಿಂದ ಎದ್ದಿದೆ, ಇವಾಗ ನೀನು ಯಾಕೆ ಮಾತಾಡ್ತಲ್ಲ ಹೇಳೋ. Bhavana Belagere, ಇಷ್ಟು ದಿನ ಜಂಬ ಕೊಚ್ಕೊಂತ ಇದ್ದಲ್ಲ, ದರ್ಶನ ದರ್ಶನ ಹಂಗೆ ಹಿಂಗೆ ಅಂತಂದು, ಬಾ ಇವಾಗ ಮಾತಾಡ ಇದ್ರ ಬಗ್ಗೆ. ಯಾವ ಬಿಲ್ದಲ್ಲಿ ಹೋಗಿ ಮಲ್ಕೊಂಡಿದೆಯಾ? ನಮ್ಮ ಬಾಸ್ ಬಗ್ಗೆ ಮಾತಾಡ್ಬಿಟ್ರೆ ನೀ ಫೇಮಸ್ ಆಗೋಗ್ಬಿಡ್ತೀಯ ಅಂತಂದು ನಿನಗೆ ಅನಿಸ್ತಾ ಇದೆ ಅಲ್ವಾ? ಯಾರ್ಯಾರು ಮಾತಾಡಿದ್ರು ನಮ್ಮ ಬಾಸ್ ಅವತ್ತು ಮಾಡಿದ್ದೇ ಸರಿ. ಆ ರೇಣುಕಾ ಸ್ವಾಮಿ ಏನೋ ಇದು ಒಂದು ಹೆಣ್ಣಿಗೆ, ಅದು ಬೇಡ ಅವ್ರ ಪರ್ಸ್ನಲ್, ಒಂದು ಹೆಣ್ಣಿಗೆ ಒಬ್ಬ ಮೆಸೇಜ್ ಮಾಡ್ಯಾನಂತಂದ್ರೆ ಎಷ್ಟೋ ಜನ ನನ್ನ ಇನ್ಸ್ಟಾಗ್ರಾಮಲ್ಲಿ ಬಂದಿದೆ, ಎಷ್ಟೋ ಜನ ರೇಣುಕಾ ಸ್ವಾಮಿ ಫೇಕ್ ಅಕೌಂಟ್ ಇಟ್ಕೊಂಡು ಹುಡುಗಿಯರಿಗೆ ಮೆಸೇಜ್ ಮಾಡಿದ್ನಂತೆ, ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ನಂತೆ. ಬಟ್ ಅದು ನಮ್ಮ ಬಾಸ್ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಬಟ್ ಅವ್ನು ಕೊಲೆ ಆಗಿರೋದಂತೂ ಅಂಥವ್ರು ಸಾಯ್ಬೇಕು, ಅಂಥವ್ರನ್ನೇ ಕ್ರೂರವಾಗಿ ಕೊಲ್ಬೇಕು. ಸುಮ್ಮನೆ ಇದು ಶಿಕ್ಷೆ ಅದು ಇದು ಅಂತಂದು ಅವ್ರ ಜೈಲ್ ಬಿಟ್ರೆ, ಇದು ಜೈಲಿಗೆ ಹಾಕ್ಬಿಟ್ರೆ ಮತ್ತೆ ಬರ್ತಾರೆ ಮತ್ತು ಇದೇ ಥರ ಮಾಡ್ತಾರೆ. ಕರ್ನಾಟಕ ಪೊಲೀಸ್ ಅಂತಂದರೆ ನಮ್ಮ ಇಂಡಿಯಾದಾಗೆ ಒಳ್ಳೆಯ ಒಂದು ಹೆಸರಿದೆ. ಬಟ್ ಅದನ್ನು ನೀವು ಚೆನ್ನಾಗಿ ನಡೆಸ್ಕೊಡಿ. ಈಗ ನಮ್ಮ ಬಾಸ್ ಬಗ್ಗೆ ನೀವು ಇಂಟ್ರೆಸ್ಟ್ ತೋರಿಸ್ದಂಗೆ ಆ ಹುಡುಗಿ ಕೇಸ್ ಮೇಲೂ ನೀವು ಇಂಟ್ರೆಸ್ಟ್ ತೋರಿಸ್ಲೇಬೇಕು. ರೇಣುಕಾ ಸ್ವಾಮಿದು ಕೊಲೆ ಆಗೈತಂತ ಹೆಂಗೆ ಇಂಟ್ರೆಸ್ಟ್ ತೋರಿಸಿದ್ರು ಹಾಗೆ ಇದ್ರ ಬಗ್ಗೆನೂ ಇಂಟ್ರೆಸ್ಟ್ ತೋರಿಸ್ಬೇಕು ಸರ್ ನೀವು.
ಇದರ ಬಗ್ಗೆ ಇಂಟ್ರೆಸ್ಟ್ ತೋರಿಸಿ ಆ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು. ಇವತ್ತ ಆ ಹುಡುಗಿ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಇವತ್ತು ನಾಳೆ ಅನ್ನಂಗಿದೆ. ಸ್ಥಿತಿ ತುಂಬ ಗಂಭೀರ ಅಂತ ಹೇಳ್ತಾ ಇದ್ದಾರೆ ನ್ಯೂಸ್ನಲ್ಲಿ. ಬಟ್ ಎಷ್ಟು ಜನ ನ್ಯಾಯ ಕೊಡಿಸಿದ್ದೀರಪ್ಪ ಆ ಹುಡುಗಿಗೆ? ಹಾಂ, ಎಷ್ಟು ಕಂಟಿನ್ಯೂ ಆಗಿ ಕೊಲೆ, ನೇಹ ಹಿರೇಮಠ ಕೊಲೆ ಆಯ್ತು. ಅದಾದಮೇಲೆ 2 ವರ್ಷ 3 ವರ್ಷದ ಮಗುದ ಮೇಲೆ ಅತ್ಯಾಚಾರ ಆಯಿತು, 1.5 ವರ್ಷದ ಮಗದ ಮೇಲೆ ಅತ್ಯಾಚಾರ ಆಯಿತು. ಯಾಕೆ ಈ ಥರ ಇಂಥ ವಿಕೃತ ಕಾಮಿಗಳಿಗೆ ಏನು ಮಾಡಬೇಕು? ರೇಣುಕಾ ಸ್ವಾಮಿ ಆದ ಕತಿನ ಇವ್ರಿಗೂ ಆಗ್ಬೇಕು. ಆಮೇಲೆ ಮೊನ್ನೆ ಜಗ್ಗೇಶ್ ಸರ್ ಒಂದು ವಿಡಿಯೋ, ಇದು ಕಲಾವಿದರ ಸಂಘದ ಹೋಮ ಕಾರ್ಯಕ್ರಮದ ಪೂಜಾ ಕಾರ್ಯಕ್ರಮದಲ್ಲಿ ನಾನು ಕೇಳಿದೆ, ಮೀಡಿಯಾದವರು ಹೋಗಿ ಅವ್ರನ್ನ ಕೇಳಿದ್ದಕ್ಕೆ ದರ್ಶನ್ ಅವರಿಗೋಸ್ಕರ ಈ ಪೂಜೆ ಮಾಡ್ತಾ ಇದ್ದಾರೆ ಅಂತ ಅಂದಿದ್ದಕ್ಕೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇದು ಆ ಉದ್ದೇಶಕ್ಕೆ ಅಲ್ಲ, ಫಿಲಮ್ ಇಂಡಸ್ಟ್ರಿ ಉದ್ಧಾರಕ್ಕೋಸ್ಕರ ಕಲಾ ಮಾಧ್ಯಮದವರು ಪೂಜೆ ಮಾಡ್ತಾ ಇದ್ದಾರೆ ಅಂತ. ಮತ್ತು ನಮ್ಮ ಬಾಸ್ ಏನು ಫಿಲಮ್ ಇಂಡಸ್ಟ್ರಿ ಅಲ್ವಾ? ಹೇಳ್ರಿ ಜಗ್ಗೇಶ್ ಸರ್, ನಮ್ಮ ಬಾಸ್ ಏನು ಫಿಲಮ್ ಇಂಡಸ್ಟ್ರಿ ಅಲ್ವಾ? ಹಾಂ, ಅಂಥದ್ದು ಏನು ಅನ್ಯಾಯ ಮಾಡಿದ್ದಾರೆ ನಮ್ಮ ಬಾಸ್ ನಿಮಗೆ? ಹಾಂ, ನೀವು ಮಾತಾಡಿದ್ದಕ್ಕೆ ತಾನೇ ಅವ್ರು ರಿಯಾಕ್ಟ್ ಆಗಿದ್ದು. ನೀವು ಯಾಕೆ ಮಾತಾಡಬೇಕಿತ್ತು? ನಾನು ದರ್ಶನ್ಗೋಸ್ಕರ ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಬರ್ತಾನೆ ಇರಲಿಲ್ಲ ಅಂತೆ. ಅವ್ರು ಕಂಡ್ರೆ ನಿಮಗೆ ಯಾಕೆ ಉರಿ ಹೇಳಿ? ಏನು ಅನ್ಯಾಯ ಮಾಡಿದ್ದಾರೆ ನಮ್ಮ ಬಾಸು? ಎಲ್ಲರಿಗೂ ಹೇಳ್ದೆ, ಏ ಪ್ರಶಾಂತ್ ಸಂಬರ್ಗೆ ಎಲ್ಲಿದಿಲ್ಲ ಎಷ್ಟು ದಿನ ಬಂದು ಜಂಬ ಕುಚ್ಕೊಂತ ಇದ್ದಿಲ್ಲ, ನ್ಯಾಯ ಕೊಡಿಸ್ಬೇಕು ಹಂಗೆ ಹಿಂಗೆ ಅಂತಂದು. ಇವಾಗ ಕೊಡ್ಸೋ ಬೋಳಿ ಮಗನೇ, ಕೊಡ್ಸಿ ಇವಾಗ. ಒಟ್ಟಿಗೆ ಅನ್ನ ತಿಂದ್ಯಾ, ಹೇಲ್ ತಿಂದ್ಯಾ? ಭಾವನಾ ನಿನಗೆ, ಭಾವನಾ ಬೆಳಗ್ಗೆರೆ ನಿನಗೆ ಹೇಳ್ತಾ ಇರೋದು, ಯಾವ ಬಿಲ್ದಲ್ಲಿ ಹೋಗಿ ಮಲ್ಕೊಂಡಿದ್ಯಾ? ಇಷ್ಟು ದಿನ ಇದ್ದಿದ್ದು ಗತ್ತು ಗಮ್ಮಂತ ಇವಾಗ ಎಲ್ಲಿದೆ? ಬಂದು ಆ ಹೆಣ್ಮಗು ಬಗ್ಗೆ ಮಾತಾಡು. ನಮ್ಮ ಬಾಸ್ ಹೆಸರು ಹೇಳ್ಕೊಂಡು ಬರ್ತಾ ಇದೆಯಲ್ಲ, ಹೇಳು ಇವಾಗ. ಆ ಹೆಣ್ಮಗು ಬಗ್ಗೆ ಮಾತಾಡಿ ಇವಾಗ. ಇವಾಗ ಯಾಕೆ ಮಾತಾಡ್ತಾ ಇಲ್ಲ? ಒಬ್ಬೇ ಒಬ್ಬರ ಮಾತಾಡಿದಾರ ಬೋಳಿ ಮಕ್ಕಳ ನೀವು? ಯಾವನಾರು ಒಬ್ಬ ಮಾತಾಡಿದಾರ? ರೇಣುಕಾಸ್ವಾಮಿ ಕೇಸಲ್ಲಿ ನಮ್ಮ ಬಾಸ್ ಕೊಲೆ ಮಾಡಿದಾರಂತ ಆರೋಪ ಮಾಡ್ತಾ ಇದ್ದೀರಲ್ಲ, ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ಬಟ್ ನಾನು ಹೇಳ್ತಾ ಇರೋದು, ಈಗ ಆರೋಪ ಮಾಡ್ತಾ ಇದ್ದೀರಲ್ಲ ನೀವು, ಆರೋಪ ಮಾಡ್ತಾ ಇದ್ದೀರಲ್ಲ, ಇದ್ರ ಬಗ್ಗೆನ ತನಿಖೆ ಹಚ್ಚಿ, ಇದ್ರ ಬಗ್ಗೆನ ಮಾತಾಡಿ. ಆ ಥರ ರೇಣುಕಾಸ್ವಾಮಿ ಕೇಸಲ್ಲಿ ಎಷ್ಟು ನೀವು ಮಾತಾಡಿದ್ರು ಇದ್ರ ಬಗ್ಗೆನೂ ಅಷ್ಟೇ ಮಾತಾಡ್ಬೇಕು ನೀವು. ನಾ ಕೇಳ್ಕೊಳೋದಿಷ್ಟೇ, ಇದನ್ನೆಲ್ಲರೂ ವಿಡಿಯೋ ಶೇರ್ ಮಾಡಿ ಪ್ರತಿಯೊಬ್ಬರು, ಇಡೀ ಭಾವನಾ ಬೆಳಗೆರೆ ಆಗಲಿ, ಎಲ್ಲ ಇಡೀ ಯಾರ್ಯಾರ ವಿಕೃತ ಕಾಮಿಗಳಿದಾರಲ್ಲ ಅವರೆಲ್ಲರಿಗೂ ತಲುಪಬೇಕು. ಶೇರ್ ಮಾಡಿ ಪ್ರತಿಯೊಬ್ಬರು, ಇಡೀ ಭಾವನಾ ಬೆಳಗೆರೆ ಆಗಲಿ, ಎಲ್ಲ ಇಡೀ ಯಾರ್ಯಾರ ವಿಕೃತ ಕಾಮಿಗಳಿದಾರಲ್ಲ ಅವರೆಲ್ಲರಿಗೂ ತಲುಪಬೇಕಿದ್ದು. ಬೇಡ, ವಿಕೃತ ಮನಸ್ಸು ಯಾರಿಗೂ ಬೇಡ. ಹಾಂ, ಈ ಥರ ಎಲ್ಲ ಯಾರಿಗೂ ಬೇಡ. ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ. ನಾವು ಈ ಭೂಮಿ ಬಂದೇವೆ ಅಂತಂದರೆ ಒಂದು ಹೆಣ್ಣೆ ಕಾರಣ. ನಮ್ಮ ತಾಯಿ ಕೂಡ ಒಂದು ಹೆಣ್ಣಲ್ವಾ? ಅದನ್ನು ತಿಳ್ಕೊಳ್ಳಿ ಫಸ್ಟು. ಯಾರು ಈ ಥರ ಕೃತ್ಯ ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ.